ನಮಸ್ಕಾರ ಬಾಂಧವರೇ, ಇವತ್ತಿನ ದಿನ ಕರ್ಕಾಟಕ ರಾಶಿಯವರ ಡಿಸೆಂಬರ್ ಮಾಸದ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಕರ್ಕ ರಾಶಿಯವರು ನೀವು ದೈವಭಕ್ತರು ಹಾಗೂ ಕಠಿಣ ಸ್ವಭಾವವನ್ನು ಹೊಂದಿದಂಥವರು. ಯಾವುದೇ ಸವಾಲುಗಳಿಗೂ ಕೂಡ ನೀವು ಅಂಜುವವರಲ್ಲ. ನೀರಿಗೆ ಎದುರಾಗಿ ಈಜಿ ಜಯಿಸುವುದೇ ನಿಮ್ಮ ಅಭ್ಯಾಸ. ದೇಹದಂಡನೆಯನ್ನು ಮಾಡ್ತೀರಾ, ಕಠಿಣ ಮನಸ್ಸನ್ನು ಹೊಂದಿದ್ದೀರಾ, ದೃಢ ನಿರ್ಧಾರವನ್ನು ತೆಗೆದುಕೊಳ್ತೀರಾ, ಉಪವಾಸ ವನವಾಸಕ್ಕೂ ಕೂಡ ನೀವು ಅಂಜುವವರಲ್ಲ. ಈ ನಿಮ್ಮ ಕಠಿಣ ಪರಿಸ್ಥಿತಿಯೇ ನಿಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತದೆ ಹಾಗೂ ಕಷ್ಟ ನಿಷ್ಠೂರಗಳಿಗೂ ನಿಮ್ಮನ್ನು ಸಿಲುಕಿಸುತ್ತೆ. ಈಗ ನಿಮಗೆ ಗುರುಬಲ ಇದೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಯಶಸ್ಸು ನಿಮ್ಮದಾಗತ್ತೆ. ವೃತ್ತಿಯಲ್ಲೂ ಅನುಕೂಲಕರ ವಾತಾವರಣ ಇದೆ. ಆದರೆ ಮುಂಬರುವ ದಿನಗಳಲ್ಲಿ ನೀವು ಅಷ್ಟಮ ಶನಿಯ ಪ್ರಭಾವಕ್ಕೆ ಒಳಗಾಗುವವರಿದ್ದೀರಿ. ಭಯ ಪಡಬೇಡಿ, ಇದು ನಿಮಗೆ ಸವಾಲುಗಳನ್ನು ಕೊಡುತ್ತೆ ಅಷ್ಟೆ. ನಿಮ್ಮ ತಪ್ಪುಗಳನ್ನು ಪಾಪಗಳನ್ನು ತೊಳೆದು ನಿಮ್ಮನ್ನು ಶುಭ್ರವನ್ನಾಗಿ ಮಾಡುತ್ತೆ. ಈಗ ಬಟ್ಟೆಯ ಕೊಳೆ ಹೋಗಬೇಕಂದ್ರೆ ಅದನ್ನು ಚೆನ್ನಾಗಿ ಉಜ್ಜಬೇಕಲ್ವ, ಆವಾಗ ಮಾತ್ರ ಅದು ಶುಭ್ರ ಆಗೋದು. ಹಾಗೆ ಅಷ್ಟಮ ಶನಿ ಕೂಡ ಜನ್ಮಾಂತರಗಳಿಂದ ನಿಮ್ಮಲ್ಲಿ ಮೂಡುಗಟ್ಟಿದ್ದಂತಹ ಪಾಪಗಳನ್ನು ತೊಳೆದು ನಿಮ್ಮನ್ನು ಶುಭ್ರ ಮಾಡುತ್ತೆ. ಆದಷ್ಟು ಭಗವಂತನ ಧ್ಯಾನದಲ್ಲಿ ಮನಸ್ಸನ್ನಿಡಿ. ಯಾವುದೇ ರೀತಿಯಾದಂತಹ ಮನಸ್ಸನ್ನು ಚಂಚಲವನ್ನಾಗಿ ಮಾಡ್ಕೋಬೇಡಿ. ಪ್ರಮುಖ ಗ್ರಹಗಳಾದಂತಹ ರಾಹುವಿನ ಸ್ಥಾನ ಅಷ್ಟೊಂದು ಅನುಕೂಲಕರವಾಗಿ ನಿಮಗೆ ಈ ತಿಂಗಳು ಕಾಣಿಸೋದಿಲ್ಲ. ಮತ್ತು ಗುರು ಹನ್ನೊಂದನೇ ಮನೆಯಲ್ಲಿ ಇರಿಸಲ್ಪಟ್ಟಿದ್ದಾನೆ. ಶನಿ ಎಂಟನೇ ಮನೆಯಲ್ಲಿ, ಒಂಬತ್ತನೇ ಮನೆಯ ಅಧಿಪತಿಯಾಗಿ ಮುಂದುವರಿತಾನೆ. ಆದರೆ ಇದೆಲ್ಲ ನೋಡಿದರೆ ಅನುಕೂಲಕರ ಅಲ್ಲ ಅಂಥೇಳಿ ನಾವು ಹೇಳ್ಬೋದು. ಕೇತು ನಾಲ್ಕನೇ ಸ್ಥಾನದಲ್ಲಿ ಮತ್ತು ಪ್ರತಿಕೂಲಕರವಾಗಿ ಕಾಣಿಸ್ಕೊಳ್ತಾನೆ. ಎಂಟನೇ ಮನೆಯಲ್ಲಿ ವೃತ್ತಿಗ್ರಹ ಶನಿ ಉಪಸ್ಥಿತಿ ಈ ತಿಂಗಳು ಉತ್ತಮ ಫಲಿತಾಂಶವನ್ನು ನೀಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾರ್ಯಾರು ವ್ಯಾಪಾರವನ್ನು ಮಾಡ್ತಾ ಇದ್ದೀರಾ, ಹೆಚ್ಚಿನ ನಷ್ಟವನ್ನು ಅನುಭವಿಸುವಂತಹ ಸಾಧ್ಯತೆಗಳಿದೆ ಮತ್ತು ಮಧ್ಯಮ ಲಾಭವನ್ನು ಪಡೆಯುವಂತಹ ಸಾಧ್ಯತೆ ಇದೆ. ಇದು ನಿಮ್ಮ ಪ್ರತಿಸ್ಪರ್ಧಿಗಳಿಂದ ನೀವು ಎದುರಿಸ್ತಾ ಇರುವಂತಹ ತೀವ್ರ ಸ್ಪರ್ಧೆಯ ಕಾರಣಗಳು ಕೂಡ ಇಲ್ಲಿ ಒದಗಿ ಬರುತ್ತೆ. ಇನ್ನು ಶುಭಗ್ರಹವಾದಂತಹ ಗುರುವಿನ ಉಪಸ್ಥಿತಿ ಹನ್ನೊಂದನೇ ಮನೆಯನ್ನು ಆಕ್ರಮಿಸಿದೆ. ಈ ಕಾರಣದಿಂದಾಗಿ ನಿಮ್ಮ ಅಧ್ಯಯನದಲ್ಲಿ ನೀವು ಉತ್ತಮ ಪ್ರಗತಿ ಸಾಧಿಸುವ ಸ್ಥಿತಿಯಲ್ಲಿರ್ತೀರ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಶುಭಕರ ಅಂತೇಳಿ ನಾವು ಹೇಳ್ಬೋದು. ಇನ್ನು ಹೆಚ್ಚು ಏಕಾಗ್ರತೆ ಮತ್ತು ನೆನಪಿನ ಶಕ್ತಿಯನ್ನು ನೀವು ಈ ತಿಂಗಳಲ್ಲಿ ಹೊಂದಿರ್ತೀರ. ಗುರು ಹನ್ನೊಂದನೇ ಮನೆಯಲ್ಲಿ ಇರಿಸಲ್ಪಟ್ಟಿರೋದ್ರಿಂದ ಕುಟುಂಬದಲ್ಲಿ ಹೆಚ್ಚು ಸಾಮರಸ್ಯ ಮತ್ತು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರ್ತೀರ.
ಗುರು ಹನ್ನೊಂದನೇ ಮನೆಯಲ್ಲಿದ್ದಾನೆ. ಪ್ರೀತಿ ಮತ್ತು ವೈವಾಹಿಕ ಜೀವನದಲ್ಲಿ ಫಲಪ್ರದ ಫಲಿತಾಂಶಗಳಿದೆ. ಈ ಕಾರಣದಿಂದ ನಿಮ್ಮ ಪ್ರೀತಿ ಪಾತ್ರರೊಂದಿಗಿನ ಪ್ರೀತಿಯಲ್ಲಿ ಹೆಚ್ಚು ಮೋಡಿ ಅನ್ನುವಂಥದ್ದು ನೀವು ಕಾಣಿಸ್ತೀರ. ಇನ್ನು ಪ್ರೀತಿ ನಿಮ್ಮ ಯಶಸ್ವಿಯಾಗಿರುತ್ತೆ. ನೀವು ವಿವಾಹಿತರಾಗಿದ್ದರೆ ವೈವಾಹಿಕ ಜೀವನ ಅನ್ನುವಂತಹದ್ದು ಸುಗಮವಾಗಿ ಮತ್ತು ಯಶಸ್ವಿಯಾಗಿ ಮುಂದೂಡ್ಕೊಂಡು ಹೋಗುತ್ತೆ. ಒಂಬತ್ತನೇ ಮನೆಯ ಹನ್ನೊಂದನೇ ಮನೆಯನ್ನು ಆಕ್ರಮಿಸಿಕೊಂಡಿರೋದ್ರಿಂದ ಈ ಅವಧಿಯಲ್ಲಿ ಹಣದ ಹರಿವು ನಿಮಗೆ ಸುಗಮವಾಗಿರುತ್ತೆ. ಆದರೆ ಖರ್ಚು ಕೂಡ ಬಂದೊದಗುತ್ತೆ. ಗಳಿಕೆಯಲ್ಲಿ ಹೆಚ್ಚಳವನ್ನು ನೀವು ನೋಡ್ತೀರ. ಹೆಚ್ಚಿನ ಹಣವನ್ನು ಉಳಿಸಲು ಉತ್ತಮ ಅವಕಾಶವನ್ನೂ ಸಹ ನೀವು ಕಂಡುಕೊಳ್ತೀರ. ನಿಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ಚಿಂತೆ ಬೇಡ, ಆರೋಗ್ಯ ಉತ್ತಮವಾಗಿರುತ್ತೆ. ಸೂರ್ಯನು ಆರೋಗ್ಯಕ್ಕೆ ಅನುಕೂಲಕರವಾದಂತಹ ಆರನೇ ಮನೆಯನ್ನು ಆಕ್ರಮಿಸ್ಕೊಂಡಿದ್ದಾನೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ದೊಡ್ಡ ಆರೋಗ್ಯ ಸಮಸ್ಯೆಗಳು ಅನ್ನುವಂತಹದ್ದು ಇಲ್ಲಿ ಕಾಣಿಸೋದಿಲ್ಲ. ಇನ್ನು ಓವರಾಲ್ ಆಗಿ ನಿಮ್ಮ ನೋಡೋದಾದರೆ ನಿಮ್ಮ ಈ ತಿಂಗಳ ಭವಿಷ್ಯ ಉತ್ತಮವಾಗಿದೆ. ಆದರೆ ಶನಿಯ ಪ್ರಭಾವ ಅನ್ನುವಂತಹದ್ದು ಬರುವಂತಹ ಕಾರಣದಿಂದ ಮುಂದಿನ ದಿನಗಳಲ್ಲಿ ನೀವು ಎಚ್ಚರಿಕೆಯನ್ನು ವಹಿಸಬೇಕು. ಇವಾಗಿನಿಂದಲೇ ನೀವು ಅದಕ್ಕೆ ಯಾವ ರೀತಿಯಾದಂತಹ ಪ್ರಿಕಾಷನ್ಸ್ ಬೇಕು ಅದನ್ನು ತಗೊಳ್ಬೇಕಾಗತ್ತೆ. ಶನಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸೋದನ್ನು ಪ್ರಾರಂಭ ಮಾಡಿ. ಹನುಮಾನ್ ಚಾಲೀಸ ಪಾರಾಯಣವನ್ನು ಮಾಡಿ. ಪ್ರತಿನಿತ್ಯ ಪಾರಾಯಣ ಮಾಡೋಕ್ಕಾಗದೇ ಇದ್ದರೆ ಶ್ರವಣವನ್ನಾದರೂ ಮಾಡ್ಕೊಳ್ಳಿ. ಇನ್ನು ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ತೊಂದರೆಗಳಿಂದ ಮುಕ್ತರಾಗಿ ಉತ್ತಮವಾಗಿ ನೀವು ಜೀವನವನ್ನು ಸಾಗಿಸಬೇಕು ಅಂತಂದರೆ ದಿನನಿತ್ಯ ಓಂ ಚಂದ್ರಾಯ ನಮಃ ಅಂಥೇಳಿ ಇಪ್ಪತ್ತು ಬಾರಿ ಜಪವನ್ನು ಮಾಡಿಕೊಂಡು ನಿಮ್ಮ ದಿನನಿತ್ಯದ ಕೆಲಸಗಳಿಗೆ ನೀವು ಸಾಗಿದ್ದೇ ಆದರೆ ನಿಮ್ಮ ಒಂದು ಭವಿಷ್ಯ ಅನ್ನುವಂತಹದ್ದನ್ನು ನೀವು ರೂಪಿಸ್ಕೊಳ್ತೀರ. ಬಾಂಧವರೇ, ಇವತ್ತಿನ ದಿನ ನಿಮ್ಮ ರಾಶಿ ಭವಿಷ್ಯವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮವರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಹೆಚ್ಚಿನ ಜನರು ಇದರ ಉಪಯೋಗವನ್ನು ಪಡೆದುಕೊಳ್ಳೋ ಥರ ನೀವು ಅವರಿಗೆ ಸಹಾಯವನ್ನು ಮಾಡಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.